Hi friends, welcome to my channel. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಮನೋಜರು ಮಲಗಿರ್ತಾರೆ, ಅವ್ರಿಗೆ ನಿದ್ದೆ ಬರ್ತಾ ಇರಲ್ಲ. ಈಗ ಯಾರೋ ಒಬ್ರು ಕೊಟ್ಟಿರೋ ಲೆಟರ್ನ ನೋಡ್ತಾರೆ. ಈಗ ಅವ್ರಿಗೆ ಭಯ ಆಗತ್ತೆ. ಮನೆಯಿಂದ ಈಚೆ ಬಂದು ಶಾಂತಿ ಅವ್ರಿಗೆ ಕಾಲ್ ಮಾಡ್ತಾರೆ. ಏ ಯಾಕೋ ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ, ಅದೇನು ಅಂತ ಹೇಳೋ ಅಂತ ಹೇಳಿದಾಗ ಮನೋಜ, ಅಮ್ಮ ನಿನ್ನ ಹತ್ರ ಇಂಪಾರ್ಟೆಂಟ್ ವಿಷಯ ಮಾತಾಡಬೇಕು, ಬೇಗ ಬಾ ಅಮ್ಮ ಅಂತ ಹೇಳಿದಾಗ ಶಾಂತಿಯವರು, ಏ ಮೀನಾ ಸೂರ್ಯ ಈಚೆನೇ ಮಲಗಿರ್ತಾರೆ ಕಣೋ, ಏನು ಮಾತಾಡ್ತೀಯೋ ಅಂತ ಹೇಳಿದಾಗ ಮನೋಜರು, ಅಮ್ಮ ಈಚೆ ಇದ್ದೀನಮ್ಮ, ಬಾರಮ್ಮ ಬೇಗ ಅಂತ ಹೇಳಿದಾಗ ಶಾಂತಿಯವರು ಬಂದೇ ಇರು ಅಂತ ಈಚೆ ಬರ್ತಾರೆ. ಮನೋಜ ಅದೇನು ಅಂತ ಹೇಳೋ ಅಂತ ಹೇಳಿದಾಗ ಮನೋಜರು, ಅಮ್ಮ ಅವತ್ತೊಂದು ಲೆಟರ್ ಬಂದಿತ್ತು ಅಂತ ಹೇಳಿದೆ ನೆನಪಿದ್ಯಾ, ಇವತ್ತು ಅದೇ ರೀತಿ ಒಂದು ಲೆಟರ್ ಬಂದಿದೆಯಮ್ಮ, ತಗೋ ಇದರಲ್ಲಿ ಏನಿದೆ ಓದು ಅಂತ ಹೇಳಿದಾಗ ಶಾಂತವರು, ಏನೋ ನನಗೆ ಎದೆನೋ ಬಂದು ಸಾಯ್ತೀನಿ ಅಂತ ಬರ್ದಿದ್ದಾರೆ ಮನೋಜ, ಏನೋ ಮಾಡೋದು ಅಂತ ಹೇಳಿದಾಗ ಮನೋಜರು, ಅಮ್ಮ ಅಷ್ಟೇ ಅಲ್ಲಮ್ಮ, ನಾನು ಸೂಸೈಡ್ ಮಾಡ್ಕೊಂಡು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ, ನನಗೆ ಭಯ ಆಗ್ತಿದೆ ಅಂತ ಹೇಳಿದಾಗ ಶಾಂತಿಯವರು, ಅಯ್ಯೋ ನಾನು ಸಾಯ್ತೀನಿ ಅಂತ ಹೇಳ್ತಾ ಇದ್ದಾರೆ, ನಿನಗದು ಭಯ ಆಗ್ತಿಲ್ವೇನೋ? ಈಗ ಮನೋಜರು, ಅಮ್ಮ ಹೀಗೂ ಆಗಿರ್ಬೋದಲ್ವಾ, ನಮ್ಮನೆಗೆ ಒಬ್ಬ ಕಳ್ಳ ಬರ್ತಾನೆ, ಅವನು ಕಳ್ತನ ಮಾಡಕ್ಕೆ ನೋಡ್ತಾ ಇರ್ತಾನೆ, ಆಗ ಅಪ್ಪ ಅವ್ರನ್ನ ಇಟ್ಕೊತಾರೆ, ಆಗ ಕಳ್ಳ ಅಪ್ಪನ್ನ ಚಾಕು ತಗೊಂಡು ಪಕ ಪಕ ಅಂತ ಚುಚ್ಚಿಬಿಡ್ತಾರೆ, ನೀನು ಅಲ್ಲಿಗೆ ಓಡೋಡ್ ಬರ್ತೀಯ, ಅಪ್ಪ ಸತ್ತೋಗಿರ್ತಾರೆ, ಅದನ್ನ ನೋಡಿ ನಿನಗೆ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಗ್ಬಿಡ್ತೀಯ. ಇದನ್ನೆಲ್ಲ ನೋಡಿ ಸೂರ್ಯ ಆ ಕಳ್ಳನ್ನ ಓಡಿಸ್ಕೊಂಡು ಹೋಗ್ತಾನೆ. ಅದೇ ಸಮಯಕ್ಕೆ ರೋಹಿಣಿ ಅಡ್ಡ ಬರ್ತಾಳೆ. ಆ ಕಳ್ಳ ರೋಹಿಣಿನೂ ಕೂಡ ಸಾಯಿಸ್ತಾನೆ. ಆಗ ಸೂರ್ಯ ಆ ಕಳ್ಳನ್ನೇ ಸಾಯಿಸ್ಬಿಟ್ಟು ಜೈಲಿಗೆ ಹೋಗ್ತಾನೆ. ರೋಹಿಣಿ ಸತ್ತಿರೋ ದುಃಖದಲ್ಲಿ ನಾನು ನೇಣಾಕೊಂಡ್ಬಿಡ್ತೀನಿ ಅಮ್ಮ, ಈ ರೀತಿನೂ ಆಗ್ಬೋದಲ್ವೇನಮ್ಮ ಅಂತ ಹೇಳಿದಾಗ ಶಾಂತಿಯವರು, ದಡ್ಡ ದಡ್ಡ ಕಣ ನೀನು, ಓದಿರೋ ದಡ್ಡ ಅಲ್ಲ ಕಣೋ, 5 ಡಿಗ್ರಿ ಹೆಂಗೋ ಮಾಡ್ದೆ ನೀನು, ಅಯ್ಯೋ ರಾಮ, ಇವನ್ಗೆ ಈ ರೀತಿ ಐಡಿಯಾ ಬರಬೇಕಾ? ಮನೋಜರು, ಅಮ್ಮ ನನಗೆ ಲೆಟರ್ ಕೊಟ್ಟನಲ್ಲ ಅವನ ಬಗ್ಗೆ ವಿಚಾರಿಸ್ದೆ, ಅವನು ದೊಡ್ಡ ಕಳ್ಳ ಅಂತೆ, ನನ್ನನ್ನು ಹುಡ್ಕೊಂಡು ಅಂಗಡಿಗೆ ಬಂದಿದ್ದಾನೆ, ಇನ್ನು ಮನೆಗೆ ಬರಲ್ವಾ ಅಮ್ಮ, ಬಂದ್ಬಿಟ್ಟು ನಾ ಕಳ್ಳ ಅಂತ ಎದ್ರುಕೊಂತ ಇರ್ತಾರೆ. ಈಗ ಇಲ್ಲಿಗೆ ರೋಹಿಣಿಯವರು ಬರ್ತಾರೆ. ಇದೇನಿದ್ದು ಇಷ್ಟೊತ್ತಲ್ಲಿ ನೀವಿಬ್ರು ಏನು ಮಾಡ್ತಾ ಇದ್ದೀರಾ ಅಂತ ಹೇಳಿದಾಗ ಮನೋಜರು, ಅದೇ ರೋಹಿಣಿ ಅವತ್ತು ಲೆಟರ್ ಕೊಟ್ರಲ್ಲ, ಅದೇ ರೀತಿ ಇನ್ನೊಬ್ಬ ಬಂದು ಇವತ್ತು ಲೆಟರ್ ಕೊಟ್ಟ ನೋಡು ಏನು ಬರ್ದಿದೆ ಅಂತ ಹೇಳಿದಾಗ ರೋಹಿಣಿಯವರು, ಛೇ ನಾನ್ಸೆನ್ಸ್, ಏನು ಮನೋಜ್ ಈ ರೀತಿ ಎಲ್ಲ ಬರ್ದಿದ್ದಾರೆ. ಈಗ ಮನೋಜರು, ರೋಹಿಣಿ ಅವ್ನು ಬರ್ದಿರೋ ರೀತಿ ಏನಾದರೂ ಆಗ್ಬಿಟ್ರೆ ನಾನು ಸತ್ತೋಗ್ತೀನಾ ಅಂತ ಹೇಳಿದಾಗ ರೋಹಿಣಿಯವರು, ಅಯ್ಯೋ ಮನೋಜ್ ಆ ರೀತಿ ಎಲ್ಲ ಏನೂ ಆಗೋದಿಲ್ಲ, ಯಾರೋ ನಮ್ಮ ಜೊತೆ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ ಅಷ್ಟೇ, ಅವನು ಬಂದಾಗ ನೀವು ಅವನನ್ನು ಇಟ್ಕೊಂಬಿಡ್ಬೇಕಲ್ವಾ ಅಂತ ಹೇಳಿದಾಗ ಮನೋಜರು, ಹೌದು ರೋಹಿಣಿ ಇಟ್ಕೊಳಕ್ಕೆ ಹೋದೆ, ಅವನಾದರೆ ಹೋಗ್ಬಿಟ್ಟ, ಅವನ ಬಗ್ಗೆ ವಿಚಾರಿಸ್ದೆ ರೋಹಿಣಿ, ಅವನು ದೊಡ್ಡ ಕಳ್ಳ ಅಂತೆ, 2 ದಿನದ ಮುಂದೆ ಜೈಲಿಂದ ಬಿಡುಗಡೆ ಆಗಿದ್ದಾನಂತೆ ಅಂತ ಹೇಳಿದಾಗ ಹೇಳಿದಾಗ ಶಾಂತಿಯವರು, ನಾವು ಯಾಕೆ ಇದನ್ನೆಲ್ಲ ಪೊಲೀಸವ್ರಿಗೆ ಹೇಳ್ಬಾರ್ದು? ಈಗ ರೋಹಿಣಿಯವರು, ಅಯ್ಯೋ ಅತ್ತೆ, ಅವರು ಪೊಲೀಸರು ಎನ್ಕ್ವೈರಿ ಅಂತ ಮನೆಗೆ ಬರ್ತಾರೆ, ಶೋರೂಮಿಗೆ ಬರ್ತಾರೆ, ಇದೆಲ್ಲ ನಾನ್ಸೆನ್ಸ್ ಬೇಕಾ ನಮಗೆ ಅಂತ ಹೇಳಿದಾಗ ಮನೋಜರು, ಅಮ್ಮ ನಾವು ಯಾಕೆ ಒಬ್ಬ ಸೆಕ್ಯೂರಿಟಿನ ಇಟ್ಕೊಬಾರ್ದು, ಅವನು ದಪ್ಪದಾಗಿ ಹೈಟ್ ಆಗಿರಬೇಕು, ಅವನೇ ಇದನ್ನೆಲ್ಲ ನೋಡ್ಕೊತಾನೆ, ಆವಾಗ ಯಾವ ಪ್ರಾಬ್ಲಮ್ಮು ಇರೋದಿಲ್ಲ ಅಂತ ಹೇಳಿದಾಗ ಶಾಂತಿಯವರು, ಹಾಂ ಒಳ್ಳೆ ಐಡಿಯಾ, ಇದೇ ಥರ ಮಾಡು ಅಂತ ಶಾಂತಿಯವ್ರಿಗೆ ಹೇಳ್ತಾರೆ. ಈಗ ರೋಹಿಣಿಯವರು, ಮನೋಜ್ ನೀವು ಹೋಗಿ ಮಲ್ಕೊಳ್ಳಿ ಅಂತ ಹೇಳಿ ಮನೋಜನ್ನ ರೂಮಿಗೆ ಕಳಿಸ್ತಾರೆ. ಈಗ ರೋಹಿಣಿ ಆ ಲೆಟರ್ನ ನೋಡಿ ಯಾರು ಕೊಟ್ಟಿರ್ಬೋದು ಅಂತ ಗಾಬರಿಯಾಗಿ ಥಿಂಕ್ ಮಾಡ್ತಾ ಇರ್ತಾಳೆ. ಇಲ್ಲಿ ಮೀನಾ ಕುಸ್ಮಾರ್ ಹತ್ರ ಮಾತಾಡಿ ಕಾಲ್ನ ಕಟ್ ಮಾಡ್ತಾಳೆ. ಈಗ ಇಲ್ಲಿಗೆ ಸೂರ್ಯ ಬರ್ತಾನೆ. ಯಾರಮ್ಮ ಅದು ತುಂಬ ಬದಲಾಗಿದ್ದಾನೆ ಅಂತ ಹೊಗಳ್ತಾ ಇದ್ದಲ್ಲ, ಯಾರದು ಅಂತ ಹೇಳಿದಾಗ ಮೀನಾ, ರೀ ನನ್ನ ತಮ್ಮ ಮಂಜ ಅಂತ ಹೇಳಿದಾಗ ಸೂರ್ಯ, ಅವನು ಬದಲಾಗಿದ್ದಾನೋ ಇಲ್ಲ ಬದಲಾಗೋ ಥರ ನಾಟಕ ಮಾಡ್ತಾ ಇದ್ದಾನೋ ಅದು ನನಗೊಬ್ಬನಿಗೆ ಗೊತ್ತು ಅಂತ ಹೇಳಿದಾಗ ಮೀನಾ, ರೀ ಅವನ ಬಗ್ಗೆ ಯಾವಾಗಲೂ ನೆಗೆಟಿವ್ ಮಾತಾಡಬೇಡಿ, ಅವನು ಗ್ರೂಪ್ ಸ್ಟಡಿ ಮಾಡ್ತಾ ಇದ್ದಾನೆ ಗೊತ್ತಾ ಅಂತ ಹೇಳಿದಾಗ ಸೂರ್ಯ ಅವರು, ಅವನು ಗ್ರೂಪ್ ಸ್ಟಡಿನೇ ಮಾಡ್ತಾ ಇದ್ದಾನೋ ಇಲ್ಲ ಗ್ರೂಪಲ್ಲಿ ಎಣ್ಣೆನೇ ಹೊಡಿತಾ ಇದ್ದಾನೋ ಯಾರಿಗೆ ಗೊತ್ತು, ಅವನು ಏನು ಮಾಡ್ತಾ ಇದ್ದಾನೆ ಅಂತ ನನಗೆ ಮಾತ್ರ ಗೊತ್ತು. ಅದು ಸರಿ, ಅವನು ಗ್ರೂಪ್ ಸ್ಟಡಿಗೆ ಏನೇನು ತೊಗೊಂಡೋಗ್ತಾನೆ ಅಂತ ಹೇಳಿದಾಗ ಮೀನಾ ಅವನು ಇನ್ನೇನು ತೊಗೊಂಡೋಗ್ತಾನೆ, ಬ್ಯಾಗು ಬುಕ್ಕು ಪೆನ್ನು ಅಂತ ಹೇಳಿದಾಗ ಸೂರ್ಯ ಅವರು, ಎರಡೆರಡು ಬ್ಯಾಗ್ ತೊಗೊಂಡೋಗ್ತಾನೆ, ಅವನು ಏನೇನು ತೊಗೊಂಡೋಗ್ತಾನೋ ಅಂತ ಹೇಳಿದಾಗ ಮೀನಾ, ರೀ ಏನ್ರೀ ಅದು ಅಂತ ಹೇಳಿದಾಗ ಸೂರ್ಯ, ಏನೂ ಇಲ್ಲ ಬಿಡಮ್ಮ ಅಂತ ಹೇಳ್ತಾರೆ. ಈಗ ಸೂರ್ಯ ಅವರು, ಏ ಅದು ಚೇತನ ಇದ್ದಾನಲ್ಲ, ಅವ್ರ ದೊಡ್ಡಪ್ಪನ ಷಷ್ಠಿ ಪೂರ್ತಿನ ಗ್ರ್ಯಾಂಡಾಗಿ ಮಾಡಿಬಿಟ್ಟಿದ್ದಾರಂತೆ, ಈಗ ಅವ್ರ ಅಪ್ಪನ ಷಷ್ಠಿ ಪೂರ್ತಿ ಮಾಡಬೇಕಂತೆ, ಅದಕ್ಕೆ ದುಡ್ಡಿಲ್ಲ ಅಂತ ಗೋಳಾಡ್ತಾ ಇದ್ದ, ಅದಕ್ಕೆ ನಾನು ದುಡ್ಡು ಕೊಡ್ತೀನಿ ಅಂತ ಹೇಳ್ಬಿಟ್ಟಿದ್ದೀನಮ್ಮ ಅಂತ ಹೇಳಿದಾಗ ಮೀನಾ, ರೀ ನಮ್ಮ ಹತ್ರ ದುಡ್ಡೆಲ್ಲಿದೆ ಅಂತ ಹೇಳಿದಾಗ ಸೂರ್ಯ, ಅದೇ ಆ ಕಾಂಪಿಟೇಷನ್ ದುಡ್ಡು ಗೆದ್ವಲ್ಲಮ್ಮ ಅದನ್ನು ಕೊಡ್ತೀಯಾ ಅಂತ ಕೇಳಿದಾಗ ಮೀನಾ, ಇಲ್ಲಪ್ಪ ನಾನು ದುಡ್ಡು ಕೊಡಲ್ಲ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಸೂರ್ಯ ಶಾಕ್ ಆಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು.